ಅದಕ್ಕಾಗಿನೇ ಮೈಲಾರ ಬಸವಲಿಂಗ ಶರಣರು ತಮ್ಮ ತ್ರಿಪದಿಯೊಳಗೆ ಬಹಳ ಚಂದ ಒಂದು ಮಾತು ಹೇಳ್ಯಾರ. ಗುರುವನ್ನ ತಾಯಿಗೆ ಹೋಲಿಸ್ತಾರವರು. ಗುರು ತಾಯಿ ನೀ ನನಗೆ ಕೃಪೆಯಾಗು, ಗುರು ತಾಯಿ ನೀ ನನಗೆ ಕೃಪೆಯಾಗು. ತಾಯಿ ಅಂತ ಮಮತೆಯನ್ನು ತುಂಬಿಕೊಂಡು ಗುರುವರ ಈ ಬದುಕಿನೊಳಗಿರುವಂತ ಅಜ್ಞಾನವನ್ನು ದೂರ ಮಾಡಿ ಈ ಬದುಕಿಗೆ ಸಮ್ಮಜ್ಞಾನದ ಬೆಳಕನ್ನು ಚೆಲ್ಲುತ್ತಾನ. ಅವನು ಕರುಣಾಮೂರ್ತಿಯಾಗಿ ಏನೆಲ್ಲವನ್ನೂ ನಮಗೆ ನೀಡ್ತಾನ. ಅದಕ್ಕ ಅಕ್ಕ ಮಹಾದೇವಿ ತಾಯಿ ಮಾತನ್ನು ಹೇಳ್ತಾಳೆ, ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಗುರುವಿನ ಕರುಣದಿಂದ ಜಂಗಮವ ಕಂಡೆ. ಕರಸ್ಥಲಕ್ಕೆ ಕೊಡುವಂಥದ್ದು ಇದು ಲಿಂಗ. ಏನಿದು ಲಿಂಗ? ನಿನ್ನೊಳಗಿರುವ ಚಿತ್ಕಳ ಚೈತನ್ಯವನ್ನೇ ಭಾವದಿಂದ ಮನಕ್ಕೆ, ಮನದಿಂದ ನೇತ್ರಕ್ಕೆ, ನೇತ್ರದಿಂದ ತೆಗೆದಿಷ್ಟ ಲಿಂಗವಾಗಿ, ಅಪ್ಪ ಇದು ನಿನ್ನ ಸ್ವಸ್ವರೂಪದ ಅರಿವು, ನಿನ್ನೊಳಗಿರುವ ಚೈತನ್ಯ ಇದು. ಅದರ ಪ್ರತಿರೂಪವಾಗಿ ಲಿಂಗವನ್ನು ನಿನ್ನ ಕರಸ್ಥಲಕ್ಕೆ ಕೊಟ್ಟೀನಿ. ನೀನು ನಿತ್ಯವೂ ಕೂಡ ಶ್ರದ್ಧಾಭಕ್ತಿಯಿಂದ ಲಿಂಗವನ್ನ ನೋಡ್ತಾ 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 ನಿನ್ನ ಮನಸ್ಸನ್ನ ಲಿಂಗ ಮಾಡಿಕೋ, ನಿನ್ನ ಭಾವವನ್ನ ಲಿಂಗ ಮಾಡಿಕೋ, ನಿನ್ನ ಬದುಕನ್ನ ಲಿಂಗ ಮಾಡಿಕೋ, ಪವಿತ್ರ ಮಾಡಿಕೋ. ಎಲ್ಲಿ ಪವಿತ್ರತೆಯ ಬೆಳಕು ಮೂಡ್ತದ ಅಲ್ಲಿ ಪಾರಮಾರ್ಥದ ಅರಿವು ಬರ್ತದ. ಎಲ್ಲಿ ಪಾರಮಾರ್ಥದ ಅರಿವು ಬರ್ತದ ಅಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದ ಅನ್ನುವಂಥ ಅನುಗ್ರಹವನ್ನ ಗುರುವರ ಮಾಡಿಕೊಡ್ತಾನ. ಅಂತ ಅಪರೂಪದ ತನಗಾದ ಅನುಭವದ ಸಾಧನೆಯನ್ನ ಅಕ್ಕ ಮಹಾದೇವಿ ಅಷ್ಟಾವರಣದ ತತ್ವಗಳನ್ನಾಗಿ ಈ ಒಂದೇ ವಚನದೊಳಗೆ ಆ ಮಾತನ್ನು ಹೇಳ್ತಾಳೆ. ಗುರುವಿನಿಂದ ಅಂತ ಅರಿವಿನ ಬೆಳಕನ್ನು ನೀಡುವಂತ ಲಿಂಗವನ್ನ ಕಂಡೆ. ಲಿಂಗ ಅಂದ್ರೆ ಪರಮಾತ್ಮ, ಲಿಂಗ ಅಂದ್ರೆ ದೇವರು. ಈ ಲಿಂಗ ಇಂಥದ್ದೈತೆಲ್ಲ, ಇದು ಜಗವನೊಳಗೊಂಡ ಲಿಂಗ. ಈ ಲಿಂಗದೊಳಗ ಜಗತ್ತ ಅಡಕಾಗ್ಯದ. ಇಲ್ಲಿ ನಾವು ಕುಂತೀವಿ ಈಗ, ಇದು ಕೆಳಗಡೆ ಬೇಸ್ಮೆಂಟ್ ಅದ, ನೆಲ ಅದ, ಭೂಮಿ ಅದ. ಮ್ಯಾಲೆ ನೋಡಿದ್ರೆ ಬಯಲದ, ಓಪನ್ ಸ್ಪೇಸ್ ಅದ, ಮ್ಯಾಲೆ ಆಕಾಶ ಅದ. ಈ ಆಕಾಶ ಅಲ್ಲಿ ನಡಬರ್ಕ ನಿಂತು ನೋಡಿದ್ರೆ ಎಲ್ಲೋ ಇಲ್ಲೇ ನಿಮ್ಮ ಬಡಾವಣೆಗೆ ಹೋಗಿ ಮುಟ್ಟೇತೇನೋ ಅಂತ ಅನಿಸ್ತದ. ಈ ಕಡೆ ನೋಡಿದ್ರೆ ಈ ಕಡೆ ಮುಟ್ಟೇದೇನೋ ರಾಮ ಮಂದಿರ ಕಡೆ ಅಂತ ಅನಿಸ್ತದ. ಈ ಕಡೆ ನೋಡಿದ್ರೆ ಮತ್ತೆ ಈ ಕಡೆ ಮುಟ್ಟ್ಯದೇನೋ ಅಂತ ಅನಿಸ್ತದ. ಎಲ್ಲಾ ಕಡೆ ನೋಡಿದ್ರೆ ಇದು ಮುಟ್ಟ್ಯದ ಅಂತ ಅನಿಸ್ತದ. ಇದನ್ನ ಪವಿತ್ರ ದೃಷ್ಟಿಯಿಂದ ನೋಡಿದ್ರ ಈ ಬ್ರಹ್ಮಾಂಡ ಹ್ಯಾಂಗ ಕಾಣ್ತದಂದ್ರ, ನಾವು ಕೈಯಾಗಿ ಹಿಡ್ಕೊಂಡು ಪೂಜೆ ಮಾಡುವ ಲಿಂಗಾಕಾರದೊಳಗೆ ಈ ಬ್ರಹ್ಮಾಂಡ ಕಾಣ್ತದ.
ಕೆಳಗ ಭೂಮಿ ಅದ, ಮ್ಯಾಲೆ ಆಕಾಶ ಅದ, ಗೋಲಾಕಾರ ಅದ, ಜಗದಗಲ ಮುಗಿಲಗಲ ಮಿಗೆಯಗಲ, ಅದು ನಿಮ್ಮಗಲ. ಪಾತಾಳದಿಂದತ್ತತ್ತ ಬ್ರಹ್ಮಾಂಡದಿಂದತ್ತತ್ತ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಟ್ಟು ದೊಡ್ಡ ಪರಮಾತ್ಮ ಇಟ್ಟು ಚಿಕ್ಕವನಾಗಿ ಗುರುವಿನ ಮೂಲಕ ಅಂತರಂಗದ ಚಿತ್ಕಳ ಚೈತನ್ಯದ ಅರಿವಿನ ಜಾಗೃತ ಪ್ರಜ್ಞೆಯಾಗಿ ಸುಜ್ಞಾನದ ಬೆಳಕಾಗಿ ಕರಸ್ಥಲದ ಜ್ಯೋತಿಯಾಗಿ ನಮ್ಮ ಕೈಯೊಳಗ ಬಂದು ಕೂಡ್ತಾನ ಪರಮಾತ್ಮ. ಎಂಥ ಧರ್ಮ ಇದು! ನಿನ್ನೆ ಹೇಳಿ ನಾನು, ಇದು ಸ್ವತಂತ್ರ ಧರ್ಮ. ಇಲ್ಲಿ ಮಧ್ಯಸ್ಥಿಕೆಯ ವ್ಯವಹಾರ ಯಾರ್ದೂ ಇಲ್ಲ. ನೀನು ನಿನ್ನ ಜೊತೆಗೆ ದೇವರು, ದೇವರ ಜೊತೆಯಲ್ಲಿ ನೀನು, ನಿನ್ನ ಜೊತೆಯಲ್ಲಿ ದೇವರು, ಅವನ ಜೊತೆಯಲ್ಲಿ ಅರ್ಚನೆ ಪೂಜನೆ ಅನುಸಂಧಾನ ಮಾಡು, ಧ್ಯಾನ ಮಾಡು, ಪ್ರಾರ್ಥನೆ ಮಾಡು, ನಿನ್ನ ಸಂಕಟವನ್ನು ಅವನ ಮುಂದೆ ಮಾತಾಡು, ಕಣ್ಣೀರು ಹಾಕು, ಪರಿಹಾರ ಮಾಡ್ತಾನ. ಇಷ್ಟಲಿಂಗಂ ಕಷ್ಟ ಪರಿಹಾರಕಂ. ಇಷ್ಟಲಿಂಗ ನಿನ್ನ ಬದುಕಿನ ಸಂಕಷ್ಟಗಳನ್ನ ದೂರ ಮಾಡುವಂತ ಅಖಂಡ ಚೈತನ್ಯ ಶಕ್ತಿ ಇದು ಪರಮಾತ್ಮ ಲಿಂಗಯ್ಯ ದೇವರು. ನೋಡಿ, ನಾವು ಈ ವಿಶ್ವದ ಪ್ರತೀಕವಾಗಿರುವಂತ ವಿಶ್ವೇಶ್ವರನನ್ನ ಕೈಯಾಗಿ ಹಿಡ್ಕೊಂಡಿವಿ ಅಂದ್ರ ಒಂದು ಸೂಕ್ಷ್ಮದ ಮಾತು ಹೇಳ್ತೇನೆ. ನಾವು ನಿತ್ಯವೂ ಕೂಡ ವಿಶ್ವವನ್ನೇ ಜಗತ್ತನ್ನೇ ಪೂಜೆ ಮಾಡುವಂತವರು. ಈ ವಿಶ್ವದೊಳಗ ನಾವು ಇದ್ದೇವೆ, ನಮ್ಮವರು ಇದ್ದಾರೆ, ಜಗತ್ತಿನ ಜೀವಿಗಳಿದ್ದಾರೆ, ಎಲ್ಲ ಮಾನವ ಲೋಕ ಇದೆ. ಈ ಜಗತ್ತಿನೊಳಗೆ ಎಷ್ಟು ತೀರ್ಥ ಕ್ಷೇತ್ರಗಳದಾವ, ಗುಡಿ ಗುಂಡಾರಗಳದಾವ, ಅವೆಲ್ಲವೂ ಹಿಡಿಯಾಗಿ ಈ ಲಿಂಗಯ್ಯನೊಳಗ ಅಡಕಾಗ್ಯಾವ. ಲಿಂಗಯ್ಯನ ಪೂಜಾ ಮಾಡೋದು ಅಂದ್ರ ಈ ಜಗತ್ತಿನ ಪೂಜೆ ಮಾಡಿದಂಗ, ಈ ಲಿಂಗಯ್ಯನ ಪೂಜಾ ಮಾಡಿದ್ರ ಈ ವಿಶ್ವದ ಪೂಜೆ ಮಾಡಿದಂಗ. ವಿಶ್ವದ ಪೂಜೆಯ ಜೊತೆಗೆ ವಿಶ್ವಧರ್ಮದ ಆಚರಣೆ ಇಷ್ಟಲಿಂಗ ಪೂಜೆಯಿಂದ ನಡೀತದ. ಎಷ್ಟು ಅಪರೂಪ ಅಲ್ಲ! ಈ ಲಿಂಗಕ್ಕೆ ವರ್ಣ ಇಲ್ಲ, ವರ್ಗ ಇಲ್ಲ, ಜಾತಿ ಇಲ್ಲ, ಲಿಂಗ ಭೇದ ಇಲ್ಲ. ಇದು ಸಮಾನತೆಯಿಂದ ಕೂಡಿರುವಂತ ಜೀವನದ ಸಿದ್ಧಾಂತದ. ಲಿಂಗಯ್ಯನನ್ನ ಪುರುಷರೂ ಪೂಜೆ ಮಾಡಬಹುದು, ನಮ್ಮ ತಾಯಂದಿರೂ ಪೂಜೆ ಮಾಡಬಹುದು. ಬೇರೆ ಬೇರೆ ಧರ್ಮಗಳಲ್ಲಿ ವ್ಯತ್ಯಾಸ ಅದಾವ. ಗಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಅದ, ಪೂಜೆ ಮಾಡುವ ಹಕ್ಕದ. ಬೇರೆ ಧರ್ಮೀಯರಿಗೆ ಸ್ವಾತಂತ್ರ್ಯ ಇಲ್ಲ. ಹೆಣ್ಣು ಮಕ್ಕಳಿಗೆ ಧರ್ಮದ ಅಪರೂಪವಾಗಿರುವಂತ ಅವಕಾಶಗಳ ಅವರಿಗಿಲ್ಲ, ಪೂಜೆ ಮಾಡುವ ಅವಕಾಶ ಅವರಿಗಿಲ್ಲ, ಮುಕ್ತಿ ಪಡೆಯುವ ಅವಕಾಶ ಅವರಿಗಿಲ್ಲ. ಎಂಥ ಧರ್ಮ ಇದು!
ಈ ಧರ್ಮದೊಳಗ ಸಮಾನತೆ. ಒಂದರ್ಥದೊಳಗ ನಾವು ಬಹಳ ಕಡೆ ಹೇಳ್ತಿರ್ತೀವಿ, ಬಸವಣ್ಣನವರು ಈ ಇಷ್ಟಲಿಂಗವನ್ನ ಎಷ್ಟು ಅದ್ಭುತವಾಗಿ ಪ್ರಯೋಗ ಮಾಡಿದ್ರು ಅಂದ್ರ ಸರ್ವ ಸಮಾನತೆಯ ಅರಿವಿನ ಬೆಳಕನ್ನ ಎಲ್ಲ ಮಾನವ ಲೋಕಕ್ಕೆ ಚೆಲ್ಲುವ ಸಲುವಾಗಿನೇ ಇಷ್ಟಲಿಂಗ ಅನ್ನುವಂಥ ಬುಲ್ಡೋಜರ್ ಮೂಲಕ ಈ ಜಗತ್ತಿನ ತಗ್ಗು ದಿನ್ನೆಗಳನ್ನ ಸಮಾನ ಮಾಡಿರುವಂತ ಮಹಾನುಭಾವ ವಿಶ್ವಗುರು ಬಸವಣ್ಣ. ಎಲ್ಲದನ್ನ ಸಮಾನ ಮಾಡಿದ್ರು ಅವರು. ಇಲ್ಲಿ ಜಾತಿ ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ಗಂಡಿಲ್ಲ, ಹೆಣ್ಣಿಲ್ಲ, ದೊಡ್ಡವರಿಲ್ಲ, ಸಣ್ಣವರಿಲ್ಲ, ಎಲ್ಲರೂ ಕರಸ್ಥಲದ ಜಗದೊಡೆಯನಾಗಿರುವಂಥ ಪರಮಾತ್ಮನನ್ನ ಕೈಯಾಗಿಡ್ಕೊಂಡು ಅನುಸಂಧಾನ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು. ಇದೊಂದನ್ನ ಪೂಜೆ ಮಾಡಿದರೆ ಸಾಕು, ಏನೆಲ್ಲ ಮಾಡಿದಂಗದ. ಸುಮ್ಮನೆ ಭಾವನೆ ಮಾಡ್ಕೊಳ್ರಿ, ಭಾವಲಿಂಗ ಪೂಜೆ 5 ನಿಮಿಷ ಪೂಜಾ ಮಾಡ್ರಿ, ನೀರೆರಿರಿ, ವಿಭೂತಿ ಹಚ್ರಿ, ಹೂಪತ್ರಿ ಧರಿಸ್ರಿ, ಶಿವಶಿವ ಅಂತ ನಮಸ್ಕಾರ ಮಾಡ್ರಿ, ಪ್ರಣವ ಪಂಚಾಕ್ಷರಿ ಮಹಾಮಂತ್ರವನ್ನು ಜಪ ಮಾಡ್ರಿ. ಇದೆಲ್ಲ ಮಾಡಿ ಒಂದು 5 ನಿಮಿಷ ಭಾವಲಿಂಗ ಪೂಜೆ ಮಾಡಬೇಕು. ಅವನ ಜೊತೆಯಲ್ಲಿ ನಿಮ್ಮ ಭಾವನೆಯೊಳಗ ತಂದುಕೋಬೇಕು, ಅಪ್ಪ ನೀನು ಜಗದೀಶ್ವರನಾಗಿ ನನ್ನ ಕೈಯೊಳಗ ಕೂತಿದಿ, ಈ ಜಗತ್ತಿನೊಳಗಿರುವವರಿಗೆಲ್ಲ ಒಳ್ಳೇದಾಗಲಿ ಅಂತ ನೀವೊಂದು ಭಾವನೆ ತಂದುಕೊಂಡು ಪೂಜೆ ಮಾಡಿದ್ರು ಕೂಡ ಅದು ಜಗದ ಕಲ್ಯಾಣ ಆಗ್ತದೆ, ಜಗದ ಕಲ್ಯಾಣ ಆಗ್ತದೆ. ಸಂಕಲ್ಪದೊಳಗೆ ಶಕ್ತಿ ಅದ, ಸಂಕಲ್ಪ ಇಚ್ಛಾಶಕ್ತಿಯಿಂದ ಕೂಡಿರ್ಬೇಕಷ್ಟೇ ನೋಡಿ. ಅದಕ್ಕಾಗಿ ಆ ತಾಯಿ ಅಂತಾಳ, ಗುರುವಿನಿಂದ ಲಿಂಗವ ಕಂಡೆ, ಗುರುವಿನಿಂದ ಜಂಗಮವ ಕಂಡೆ. ಈ ಲಿಂಗ ನಿರಾಕಾರ ಪರಬ್ರಹ್ಮ. ಈ ಲಿಂಗಕ್ಕ ನಿಜವಾದ ಆಕಾರ ಯಾರು ಅಂದ್ರ ಲಿಂಗದ ಮುಖವೇ ಜಂಗಮ. ಜಂಗಮ ಅಂದ್ರ ಜಗತ್ತಿಗೆ ಕಾಣುವಂತ ಈ ಜೀವ ಚೈತನ್ಯ, ಈ ಮನುಷ್ಯ ಸಮಾಜ, ಈ ಮನುಷ್ಯ ಸಮಾಜದೊಳಗಿರುವಂತ ಜಂಗಮ ಜೀವಿಗಳು. ನೋಡಿ, ಒಬ್ಬ ಇಂಗ್ಲಿಷ್ ಅನುಭಾವಿ ಬಹಳ ಚಂದ ಹೇಳ್ಯಾನ, what is ಜಂಗಮ? ಜಂಗಮ ಅಂದ್ರೇನು? ಅವ ಪ್ರಶ್ನೆ ಮಾಡಿ ಬಹಳ ಚಂದ ಉತ್ತರ ಕೊಟ್ಟನ, Jangama is a walking temple talking God. ಅವ ಜಂಗಮ ಅಂದ್ರೆ ನಡೆದಾಡುವ ದೇವಾಲಯ ಅಂತ, ನುಡಿದಾಡುವ ದೇವರು ಅಂತ ಹೇಳ್ತಾನ. ನಾವು ಜಡದೈವಗಳನ್ನ ಪೂಜಿಸುವವರಲ್ಲ, ನಾವು ಲಿಂಗದ ಮುಖ ಜಂಗಮ ಅಂತ ತಿಳ್ಕೊಂಡು ಚೈತನ್ಯದೊಳಗ ದೇವರನ್ನ ಕಾಣುವಂಥವರು. ಈ ಪರಂಪರೆಯನ್ನ ಈ ನಾಡಿನೊಳಗ ಬಸವಾದಿ ಪ್ರಮಥರ ನಂತರ ಮತ್ತೊಮ್ಮೆ ಬೆಳಗಿದ ಮಹಾನುಭಾವರು ಯಾರಾದರೂ ಇದ್ರ ನಮ್ಮ ಪುರಾಣದ ಪುಣ್ಯ ಪುರುಷರಾಗಿರುವಂತ ಕಲಬುರಗಿ ಶರಣಬಸಪ್ಪನವರು ಈ ಪರಂಪರೆಯನ್ನ ಈ ನಾಡಿನೊಳಗ ಬೆಳಗ್ಯಾರ.
ಜೀವ ಚೈತನ್ಯದೊಳಗ ದೈವವನ್ನ ದೇವರನ್ನ ಕಂಡಂತ ಮಹಾನುಭಾವರು ಶರಣಬಸಪ್ಪನವರು. ಮುಂದೆ ಚರಿತ್ರೆಯೊಳಗ ಬರ್ತದ, ಆದ್ರೂ ಪ್ರಸಂಗ ಬಂದದ. ಅವರು ಲಿಂಗ ತತ್ವದ ನಿಷ್ಠೆಯನ್ನ ಹೆಂಗ ಮೈಗೂಡಿಸ್ಕೊಂಡಿದ್ರು ಅಂದ್ರ, ಧರ್ಮ ಪತ್ನಿ ಆಗಿರುವಂತ ಮಾದಮ್ಮನ ಗರ್ಭದಿಂದ ಹುಟ್ಟಿರುವಂತ ಮಗುವಿಗೆ ಗುರುಲಿಂಗ ಜಂಗಮ ಅಂತ ಹೆಸರಿಟ್ಟಂತ ಏಕೈಕ ಶರಣ ಶರಣಬಸಪ್ಪ. ಯಾರಿಟ್ಟಿರಿ? ಜಗತ್ತಿನ ಇತಿಹಾಸದೊಳಗೆ ಹಿಂಗೆ ಹೆಸರಿಟ್ಟವ್ರು ಯಾರು ಅದೀರೇನು? ಶರಣಪ್ಪನವರೊಬ್ಬರೇ ಸಿಗ್ತಾರ. ಹುಟ್ಟಿದ ತಮ್ಮ ಗಂಡು ಮಗುವಿಗೆ ಗುರುಲಿಂಗ ಜಂಗಮ ಅಂತ ಹೆಸರಿಟ್ಟಂತ ಮಹಾನುಭಾವ. ಯಾಕ? ತತ್ವಕ್ಕ ಚ್ಯುತಿಬಾರದು ಅನ್ನುವಂತ ಬಹಳ ಅರಿವಿನ ಎಚ್ಚರಿಕೆ ಇತ್ತವರಿಗೆ. ಬ್ಯಾರೆ ಹೆಸರಿಡಬಹುದಿತ್ತು, ಲೌಕಿಕ ತಂದೆ ತಾಯಿಗಳ ಹೆಸರಿಡಬಹುದಿತ್ತು, ಹಂಗ ಮಾಡ್ಲಿಲ್ಲ. ಮಗುವಿಗೆ ಗುರುಲಿಂಗ ಜಂಗಮ ಅಂತ ಹೆಸರಿಟ್ಟಾರ. ಯಾಕಿಟ್ರು? ಮಗನನ್ನ ಕೂಗಿದಾಗ ಗುರುಲಿಂಗ ಜಂಗಮರ ಸ್ಮರಣೆ ಆಗಬೇಕು ಅನ್ನೋದು ಒಂದರ್ಥ. ಅದರ ಜೊತೆಗೆ ಮಗ ಅರಿವು, ಆಚಾರ, ಅನುಭಾವದ ಸಂಗಮವಾಗಬೇಕು, ಇದೇ ಗುರುಲಿಂಗ ಜಂಗಮ ಅನ್ನುವಂಥ ಅರಿವಿನೊಳಗ ಶರಣಬಸಪ್ಪನವರು ತಮ್ಮ ಮಗುವಿಗೆ ಗುರುಲಿಂಗ ಜಂಗಮ ಅಂತ ಹೆಸರಿಟ್ಟಾರ. ಅಷ್ಟಾವರಣವನ್ನ ಇಡೀ ಬದುಕಿನೊಳಗ ಗಟ್ಟಿಗೊಳಿಸಿಕೊಂಡು ಅಷ್ಟಾವರಣವನ್ನ ಬದುಕಿನ ಅಂಗವನ್ನಾಗಿ ಮಾಡಿಕೊಂಡು ಬದುಕಿದ್ರು ಅವರೆಲ್ಲ. ನೋಡಿ, ಲಿಂಗದ ಮುಖ ಜಂಗಮ. ಆ ಜಂಗಮ ಮಾತಾಡ್ತದ, ನಮ್ಮ ಕಷ್ಟ ಸುಖ ಕೇಳ್ತದ, ನಮ್ಮ ಸಂಕಟವನ್ನ ಪರಿಹಾರ ಮಾಡ್ತದ. ಜಂಗಮದೊಳಗ ನಾನಾ ಪ್ರಕಾರಗಳದಾವ. ಭಕ್ತಿ ಮಾರ್ಗ ತೋರುವ ಜಂಗಮ ಬೇರೆ, ನೀತಿ ಮಾರ್ಗ ತೋರುವ ಜಂಗಮ ಬೇರೆ, ಜ್ಞಾನ ಮಾರ್ಗ ತೋರುವ ಜಂಗಮ ಬೇರೆ, ಮೋಕ್ಷ ಮಾರ್ಗವನ್ನು ತೋರುವ ಜಂಗಮವೂ ಬೇರೆ. ಅದ ಇಲ್ಲಿ ನಡೆದದ, ಇದೊಂದು ಜಂಗಮ ಇಲ್ಲಿ ಕುಂತದ, ನಿಮಗ ಜ್ಞಾನದ ಉಪದೇಶ ಮಾಡ್ತದಂದ್ರ ಇದು ಜ್ಞಾನ ಜಂಗಮ. ನೀವು ಜಂಗಮರಾಗಿ ಇಲ್ಲಿ ಕುಂತೀರಿ, ನೀವು ಜ್ಞಾನವನ್ನು ಸ್ವೀಕಾರ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲ ಭಕ್ತಿ ಜಂಗಮಗಳು. ನಿಮಗರಿವದ, ನಿಮಗ ಜ್ಞಾನ ಅದ. ಆ ಜ್ಞಾನಕ್ಕೊಂದು ಸಂಸ್ಕಾರದ ಬೆಳಕು ಬೇಕಾಗ್ಯದ ಅಷ್ಟೇ. ಅದಕ್ಕಾಗಿ ಅಪ್ಪ ಅವರು ಹೇಳಿದ್ರು, ಲಿಂಗಕ್ಕ ಮುಖ ಯಾವುದು ಅಂದ್ರೆ ಜಂಗಮ. ಇದನ್ನ ಮರುಳಾರಾಧ್ಯರು ಶರಣಬಸವರಿಗೆ ಉಪದೇಶ ಮಾಡಿದ್ರು. ಅಪ್ಪ, ಗುರು ಅರಿವನ್ನ ಮೂಡಿಸ್ತಾನ, ಲಿಂಗ ನಿನ್ನೊಳಗಿರುವ ನಿಜ ಅರಿವಿಗೆ ಬೆಳಕನ್ನ ಚೆಲ್ಲುತ್ತದ. ಲಿಂಗಕ್ಕ ನಿಜವಾದ ಬೆಳಕು ಅಂದ್ರೆ ಜಂಗಮ. ಜಂಗಮನ ಸೇವೆಯನ್ನ ಮಾಡುವುದರಿಂದ ಲಿಂಗಯ್ಯನ ತೃಪ್ತಿ ಆಗ್ತದ ಅಂತ ಗುರುಗಳು ಉಪದೇಶ ಮಾಡಿದರು. ಅದಕ್ಕಾಗಿಯೇ ನಮ್ಮಲ್ಲಿ ಇವತ್ತಿಗೂ ಕೂಡ ಲಿಂಗಾಯತರ ಮನೆಗಳಲ್ಲಿ ಜಂಗಮಾರಾಧನೆಯನ್ನ ನಾವು ಮಾಡ್ತಾ ಬಂದೀವಿ. ಆದ್ರೆ ಅತಿ ಬುದ್ಧಿವಂತರು ಎತ್ತ ಬೇಕತ್ತು ಮಾತಾಡಿ ಅವ್ರನ್ನ ಕರಿಬೇಕು ಅಂತಾವ್. ಯಪ್ಪ ನೀವೋ ಉಂಡು ಸಾಯಿರೋ ಅಂತ ನಾ ಅಂತೀನಿ.
ಅತಿ ಆಗ್ಯದ್ರಿ, ಅತಿ ಬುದ್ಧಿ ನೋಡ್ರಿ. ಜಗತ್ತಿನೊಳಗ ರೈತ ಹತ್ತಿ ಬೆಳಿತಾನ. ಸುಮ್ಮ ಒಂದು ಕಲ್ಪನೆ ಕೊಡ್ತೀನಿ ನಿಮಗೆ. ಹತ್ತಿ ಬೆಳಿತಾನ ರೈತ, ಹತ್ತಿ ತರ್ತೀವಿ. ಎದಕ್ ತರ್ತೀವಿ? ದೇವರು ಪೂಜಾ ಮಾಡಾಕ ಬತ್ತಿ ಮಾಡಬೇಕು ಅಂತ ಹತ್ತಿ ತರ್ತೀವಿ. ಅದು ಯಾವಾಗ ಬತ್ತಿ ಆಗ್ತದಂದ್ರ ಹತ್ತಿ ತಗೊಂಡು ಅದನ್ನ ಹಿಂಗ ಎಳೆದು ಉದ್ದಕ್ಕೆ ಮಾಡಿ ಅಂಗೈಯಾಗ ಅದನ್ನ ಇಟ್ಟುಕೊಂಡು ಮ್ಯಾಲೆ ಅಂಗೈ ತಗೊಂಡು ಹಿಂಗ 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 ಒಸೆಯೋದ್ರಿಂದ ಬತ್ತಿ ಆಗ್ತದೆ. ಹತ್ತಿ ಅದು ಭಕ್ತಿಯಿಂದ ಹಿಡ್ಕೊಂಡು ಹಿಂಗ ಹೊಸದಾಗ ಬತ್ತಿ ಆಗ್ತದ. ಅದ ಹತ್ತಿ ತಗೊಂಡು ಬೈಲಾಗ ನಿಂತು ಬತ್ತಿ ಆಗಬೇಕಂತ ಗಾಳ್ಯಾಗ ಹಿಂಗ ಇಂಚ್ಕೊಂತ ನಿಂದ್ರಿ, ಕೈಯಾಗ ಹತ್ತಿ ಸಹಿತ ಉಳಿಯಂಗಿಲ್ಲ, ಗಾಳಿಗೆ ಹಾರಿ ಹೋಗ್ತದ. ನಮ್ಮ ವಿಚಾರಗಳು ಎಲ್ಲಿಗೆ ಬಂದಾವಂದ್ರ ಬಯಲಾಗ ನಿಂತ್ಕೊಂಡು ಹತ್ತಿ ಇಂಜಿದಂಗ ಆಗಕತ್ತದ. ಅದ್ಯಾಕ ಇದ್ಯಾಕ ಬರೇ ಸಂಶಯದಾಗ ಸುಡುಗಾಡಿಗೆ ಹೋಗಿದಿ. ನಿನ್ನ ತಲೆಯೊಳಗೆ ಸ್ಥಿರವಾದ ಅರಿವ ಬರಲಿಲ್ಲ, ನಿಜವಾದ ಭಕ್ತನೂ ಆಗಲಿಲ್ಲ, ನಿಜವಾದ ಮಹೇಶನೂ ಆಗಲಿಲ್ಲ, ನಿಜವಾದ ಪ್ರಸಾದಿನೂ ಆಗಲಿಲ್ಲ, ನಿಜವಾದ ಪ್ರಾಣಲಿಂಗಿಯೂ ಆಗಲಿಲ್ಲ, ನಿಜವಾದ ಶರಣನೂ ಆಗಲಿಲ್ಲ, ನಿಜವಾದ ಐಕ್ಯದ ಮಾರ್ಗದ ದಾರಿನೂ ನಿನಗೆ ಗೊತ್ತಾಗಲಿಲ್ಲ. ಸುಮ್ಮನೆ ಸಂಶಯ ಸಂಶಯ ಸಂಶಯ, ಅದ್ಯಾಕ ಇದ್ಯಾಕ ಹಂಗ್ಯಾಕ್ ಮಾಡ್ಬೇಕು ಹಿಂಗ್ಯಾಕ್ ಮಾಡ್ಬೇಕು, ಮಾಡ್ಬೇಕಂತ ಹೇಳ್ಯಾರ ಮಾಡು. ಹೇಳ್ಯಾರಲ್ಲ, ನಿನ್ನ ಧರ್ಮದೊಳಗೆ ಐತಿಲ್ಲ ಇದು. ಅಷ್ಟಾವರಣ ಅಂಗ ಆಗಬೇಕಂದಾರ, ಅಲ್ಲಿ ಗುರು ಬೇಕಂದಾರ, ಲಿಂಗ ಬೇಕಂದಾರ, ಜಂಗಮ ಬೇಕಂದಾರ. ತಮಗೆ ಯಾವ್ದು ಬೇಕು ಅದನ್ನ ಹೇಳ್ತಾರ, ಉಳಿದಿದ್ದು ಬ್ಯಾಡ ಅಂತೈತಿ. ಕಂಪನಿ ಒಂದು ಬ್ಯಾರೆ ಅದ, ಅದು ಬ್ಯಾಡ ಇದು ಬ್ಯಾಡ, ಹಂಗಲ್ಲದು. ಸತ್ಯಶುದ್ಧವಾದದ್ದನ್ನ ಹೇಳ್ಯಾರ. ಈ ನಾಡಿನೊಳಗ ಜಂಗಮರು ಈ ನಾಡಿಗೆ ಸಲ್ಲಿಸಿದ ಸೇವೆ ಬಹಳ ದೊಡ್ಡದದ. ಇವತ್ತು ಇಷ್ಟು ವಿಚಾರವಂತಿಕೆ ಈ ಜಗತ್ತಿನೊಳಗ ಬಂದದಂದ್ರ ಹಿಂದಿನ ಅರಿವುಳ್ಳ ಜಂಗಮರು ಮಾಡಿದ ಪುಣ್ಯದ ಫಲವೇ ಇವತ್ತು ಇಷ್ಟು ವಿಚಾರಕ್ಕೆ ನಮ್ಮನ್ನ ಹಚ್ಚದ. ಹಿಂದಿನವರು ಬಹಳ ಸೇವಾ ಮಾಡ್ಯಾರ, ಇದನ್ನು ಎಂದೂ ಮರಿಬಾರದು ನಾವು ಸಮಾಜದಾಗಿರುವಂತ ಜನಗಳು. ಬಹಳ ಮಾಡ್ಯಾರ್ರಿ. ಲಿಂಗ ಕಟ್ಟ್ಯಾರ, ಲಿಂಗ ಉಳಿಸ್ಯಾರ, ಹಣೆಗೆ ವಿಭೂತಿ ಹಚ್ಕೊಳ್ಳೋದು ಕಲಿಸ್ಯಾರ, ಸತ್ತಾಗ ಕೆಟ್ಟಾಗ ಬಂದ ಪಾದ ಇಟ್ಟು ಮುಕ್ತಿಯ ಮಾರ್ಗದರ್ಶನ ಮಾಡ್ಯಾರ, ಮನೆಯೊಳಗ ಕಷ್ಟ ಸುಖ ಆದ್ರೆ ಬಂದು ಕಣ್ಣೀರು ವರ್ಷಾರ, ಒಳ್ಳೇದು ಮಾಡ್ಯಾರ. ನಾವೇನೂ ಅವ್ರಿಗೆ ಕೊಟ್ಟಿಲ್ಲ, ಅವ್ರ ಜೋಳಿಗ್ಯಾಗ ಒಂದಿಡೀ ಹಿಟ್ಟಾಕಿವಿ, ಎರಡು ರೊಟ್ಟಿ ಕೊಟ್ಟಿವಿ. ಜಂಗಮರು ಸೇವಾ ಮಾಡ್ಯಾರ ಈ ನಾಡಿನೊಳಗ. ಹಾಗಾಗಿ ಲಿಂಗದ ಮುಖ ಜಂಗಮ ಶರಣರು ಒಪ್ಪ್ಯಾರ ಇದನ್ನ. ಆದ್ರ ಅದನ್ನು ಒಂದು ಜಾತಿ ಸಂಕ್ರಮಣವಾಗಿ ಬಳಕೆ ಮಾಡಬ್ಯಾಡ್ರಿ ಅಂದರ ಆ ಅರಿವು ಅವ್ರಿಗೂ ಇರಬೇಕು, ಅದನ್ನು ಗೌರವಿಸುವ ಭಾವ ನಮಗೂ ಇರಬೇಕು, ಎರಡೂ ಇರಬೇಕಲ್ಲ. ಇವತ್ತು ಅವ್ರಿಗೆ ಎಲ್ಲರೂ ಉಪದೇಶ ಕೊಡಾಕತ್ತೀವಿ, ಮತ್ತು ಉಳಿದವ್ರು ನಾವೇನು ಹಂಗ ಕುಂತೀವೇನು? ಕುಲಕ್ಕೊಂದು ಜಾತಿ ಮಾಡೀವಿ, ಕುಲಕ್ಕೊಂದು ಪೀಠ ಮಾಡಿ ಗುದ್ದಾಡಕತ್ತೀವಿ. ನೀವೇನು ಹೊರಗದಿರೇನು ಜಾತಿ ಬಿಟ್ಟು? ಯಾರದಿರಿ ಕೈ ಹತ್ರಿ ಒಬ್ಬರ ನೋಡೋಣ.
ಎಲ್ಲರೂ ಒಂದೊಂದ್ರಾಗ ಸಿಕ್ಕಾಕೊಂಡಿರಿ, ಇದಟ್ಟ ನಮದ್ರಿ ಅಂತೀರಿ, ಮತ್ತು ಉಳಿದಿದ್ದು ಎಲ್ಲಿಗೆ ಹೋಗ್ಬೇಕು? ಸುಡುಗಾಡಿ. ವಿಚಾರ ಮಾಡ್ಬೇಕಲ್ಲ. ಸಾಮೂಹಿಕವಾಗಿರುವಂತ ಲಿಂಗ ತತ್ವ ಇದು. ಇದು ಜಗವನ್ನೊಳಗೊಂಡ ಲಿಂಗ ಅನ್ನುವಂಥ ಅರಿವಿನ ಆಚಾರ ಎಲ್ಲಿ, ನಾವು ಸಂಕುಚಿತ ಆಗುವಂತ ನಮ್ಮ ವ್ಯವಸ್ಥೆಗಳಲ್ಲಿ ಎತ್ತ ಸಾಗ್ತಾ ಇದ್ದೇವೆ. ಒಂದಿಷ್ಟು ಆಳವಾಗಿ ಅದರ ಬಗ್ಗೆ ಅರಿವನ್ನು ಮೂಡಿಸಿಕೊಂಡ್ರೆ ಗೊತ್ತಾಗ್ತದ. ಬಸವಣ್ಣನವರು ಹೇಳ್ತಾರ, ಲಿಂಗದ ಮುಖವೇ ಜಂಗಮ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವ ನೀಡಿದರೆ ಮುಂದೆ ಸಕಲಾರ್ಥವ ನೀವನು ನೋಡ, ಆ ಜಂಗಮವ ಹರನೆಂದು ಕಂಡು ನರನೆಂದು ಭಾವಿಸಿದೊಡೆ ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವ ಅಂದರ ಬಸವಣ್ಣವರು. ಹಾಗಾಗಿ ಈ ಅಷ್ಟಾವರಣದ ಅರಿವನ್ನ ಜೀವನದೊಳಗೆ ಲಿಂಗಾಯತರಾಗಿರುವಂಥವ್ರು ಮಾಡ್ಕೋಬೇಕು, ಇದನ್ನು ಇನ್ನೊಬ್ಬರಿಗೂ ತಿಳಿಸ್ಬೇಕು. ಇದೊಂದು ಸ್ವತಂತ್ರ ಧರ್ಮ, ಎಲ್ಲರೂ ಮುಕ್ತಿ ಹೊಂದಲಿಕ್ಕೆ ಬರುವಂಥ ಧರ್ಮ, ಸಕಲ ಜೀವಿಗಳ ಉದ್ಧಾರ ಆಗುವಂಥ ಧರ್ಮ. ಹಾಗಾಗಿ ಜಂಗಮವ ಕಂಡೆ, ಪಾದೋದಕ ಪ್ರಸಾದವ ಕಂಡೆ, ಅಷ್ಟೇ ಅಲ್ಲ, ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಗಳ ಕಂಡೆ, ಚನ್ನಮಲ್ಲಿ.